ಹಾಯ್ ಫ್ರೆಂಡ್ಸ್, Oneindia Kannada ದ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ ಇಂಟರ್ನ್ಯಾಷನಲ್ ನ್ಯೂಸ್ ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್.
I'm very disappointed because Elon knew the inner workings of this bill better than almost anybody sitting here.
ಜಗತ್ತಿನ ಅತ್ಯಂತ ಶ್ರೀಮಂತ ಉದ್ಯಮಿ ಎಲಾನ್ ಮಸ್ಕ್ ಹಾಗೆ ಡೊನಾಲ್ಡ್ ಟ್ರಂಪ್ ನಡುವೆ ಕಿಚ್ಚು ಹೊತ್ಕೊಂಡಿದ್ದು, ಈ ಬೆಂಕಿಯ ಕಿಡಿಯಿಂದ ಇದೀಗ ಇಡೀ ಅಮೆರಿಕ ಹೊತ್ತಿ ಉರಿಯುವಂತಹ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ಯಾಕಂದ್ರೆ ಇಬ್ರು ಚೆನ್ನಾಗಿಯೇ ಇದ್ದು ಈಗ ಜಗಳವನ್ನ ಶುರು ಮಾಡಿದ್ದಾರೆ. ಒಬ್ಬರ ಮೇಲೆ ಮತ್ತೊಬ್ರು ಕೆಂಡ ಕಾರುವಂತಹ ಹಂತಕ್ಕೆ ಈ ಇಬ್ಬರ ಸಂಬಂಧ ಈಗ ಬಂದ್ ತಲುಪಿದೆ. ಇಂತಹ ಸಮಯದಲ್ಲೇ ಎಲಾನ್ ಮಸ್ಕ್ಗೆ ವಾರ್ನಿಂಗ್ ಕೊಟ್ಟ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಏನ್ ಹೇಳಿದ್ದಾರೆ ಅಂತ ಅಂದ್ರೆ, ಡೊನಾಲ್ಡ್ ಟ್ರಂಪ್ ಜೊತೆಗೆ ಯಾರೇ ಕಿರಿಕ್ ಮಾಡ್ಕೊಂಡ್ರು ಕೂಡ ಅವರ ನೆಮ್ಮದಿ ಹಾಳೋಗೋದು ಗ್ಯಾರಂಟಿ ಅಂತ ಹೇಳಿ ಹೇಳಬಹುದು. ಯಾಕಂತ ಹೇಳಿದ್ರೆ ಟ್ರಂಪ್ ಅವರ ತೆರಿಗೆ ಕಡಿತ ಮತ್ತು ಖರ್ಚು ಮಸೂದೆ ವಿರುದ್ಧ ಎಲಾನ್ ಮಸ್ಕ್ ರೊಚ್ಚಿಗೆದ್ದು ಕೂತಿದ್ದಾರೆ ಅಂತ ಹೇಳಿ ಆರೋಪ ಕೇಳಿ ಬಂದಿತ್ತು. ಅಲ್ಲದೆ ಇದೇ ವಿಚಾರವಾಗಿ ಎಲಾನ್ ಮಸ್ಕ್ ಹಾಗೆ ಡೊನಾಲ್ಡ್ ಟ್ರಂಪ್ ನಡುವೆ ವಾರ್ ಕೂಡ ಶುರುವಾಗಿತ್ತು. ಹೀಗೆ ಎಲಾನ್ ಮಸ್ಕ್ ಹಾಗೆ ಡೊನಾಲ್ಡ್ ಟ್ರಂಪ್ ತಿಕ್ಕಾಟ ಜೋರಾಗಿದ್ದಂತಹ ಸಮಯದಲ್ಲೇ ಎಲಾನ್ ಮಸ್ಕ್ಗೆ ಭಾರೀ ದೊಡ್ಡ ವಾರ್ನಿಂಗ್ ಅನ್ನು ಕೊಟ್ಟಿದ್ದಾರೆ ಅಮೆರಿಕ ಅಧ್ಯಕ್ಷ ಟ್ರಂಪ್. ಅದರಲ್ಲೂ ಕೂಡ ತಮ್ಮ ಎದುರಾಳಿ ಪಕ್ಷವನ್ನ ಬೆಂಬಲಿಸಿಕೊಂಡು ನಿಂತ್ರೆ ಆಪತ್ತು ಗ್ಯಾರಂಟಿ ಅನ್ನುವಂತಹ ಸಂದೇಶ ಕೂಡ ರವಾನೆಯನ್ನ ಮಾಡಿದ್ದಾರೆ. ಇನ್ನು ಡೊನಾಲ್ಡ್ ಟ್ರಂಪ್ ವಾರ್ನಿಂಗ್ ಏನು? ಅಂದಹಾಗೆ ಜಗತ್ತಿನ ಅತ್ಯಂತ ಶ್ರೀಮಂತ ಉದ್ಯಮಿ ಎಲಾನ್ ಮಸ್ಕ್ ಬೆಂಬಲ ಇದ್ದ ಕಾರಣಕ್ಕೆ ಡೊನಾಲ್ಡ್ ಟ್ರಂಪ್ ಅವರು 2024 ಅಮೆರಿಕ ಅಧ್ಯಕ್ಷೀಯ ಚುನಾವಣೆಯಲ್ಲಿ ಭರ್ಜರಿ ಗೆಲುವನ್ನು ಸಾಧಿಸಿದ್ರು. ಇಷ್ಟೆಲ್ಲ ನಡೆದಿದ್ರು ಕೂಡ ಇದೀಗ ಟ್ರಂಪ್ ಅವರ ತೆರಿಗೆ ಕಡಿತ ಮತ್ತು ಖರ್ಚು ಮಸೂದೆ ವಿರುದ್ಧ ಎಲಾನ್ ಮಸ್ಕ್ ರೊಚ್ಚಿಗೆದ್ದು ಕೂತಿದ್ರು ಅನ್ನುವಂತಹ ಕಾರಣ ಟ್ರಂಪ್ ಹಾಗೆ ಮಸ್ಕ್ ನಡುವೆ ಯುದ್ಧ ಆರಂಭವಾಗಿದೆ. ಹೀಗಿದ್ದಾಗ ಟ್ರಂಪ್ ಅವರ ರಿಪಬ್ಲಿಕನ್ ಪಕ್ಷವನ್ನ ಬಿಟ್ಟು ಟ್ರಂಪ್ ಅವರ ವಿರೋಧಿ ಪಕ್ಷ ಡೆಮೊಕ್ರಾಟಿಕ್ಗೆ ಬೆಂಬಲಕ್ಕೆ ಎಲಾನ್ ಮಸ್ಕ್ ನಿಲ್ಲಲಿದ್ದಾರೆ ಅನ್ನುವಂತಹ ಆರೋಪ ಕೇಳಿಬಂದಿದೆ. ಇದೇ ವಿಚಾರ ಈಗ ಟ್ರಂಪ್ ಪಿತ್ತ ನೆತ್ತಿಗೆ ಏರಿಸಿದ್ದು, ಮುಂಬರುವಂತಹ ಚುನಾವಣೆಯಲ್ಲಿ ಡೆಮೊಕ್ರೆಟಿಕ್ ಪಕ್ಷದ ಅಭ್ಯರ್ಥಿಗಳನ್ನ ಬೆಂಬಲಿಸಿದ್ರೆ ಗಂಭೀರ ಪರಿಣಾಮ ಎದುರಿಸೋದು ಗ್ಯಾರಂಟಿ ಅಂತ ಹೇಳಿ ಎಲಾನ್ ಮಸ್ಕ್ಗೆ ಎಚ್ಚರಿಸಿದ್ದಾರೆ ಟ್ರಂಪ್. ಇನ್ನು ಅಮೆರಿಕದ ಖಾಸಗಿ ನ್ಯೂಸ್ ಚಾನೆಲ್ಗೆ ಡೊನಾಲ್ಡ್ ಟ್ರಂಪ್ ಫೋನ್ ಮೂಲಕ ಸಂದರ್ಶನವನ್ನ ಕೊಟ್ಟಿದ್ರು. ಈ ಸಮಯದಲ್ಲಿ ಎಲಾನ್ ಮಸ್ಕ್ ಅವರಿಗೆ ಎಚ್ಚರಿಕೆ ಸಂದೇಶ ರವಾನಿಸಿದ್ದಾರೆ ಡೊನಾಲ್ಡ್ ಟ್ರಂಪ್. ಆದರೆ ಮಸ್ಕ್ ಯಾವ ಪರಿಣಾಮಗಳನ್ನು ಎದುರಿಸಬಹುದು ಅನ್ನುವಂಥದ್ದು ಕೂಡ ಸ್ಪಷ್ಟಪಡಿಸಲಿಕ್ಕೆ ಟ್ರಂಪ್ ನಿರಾಕರಿಸಿದ್ದಾರೆ. ಹಾಗೆ ಮಸ್ಕ್ ಜೊತೆಗಿನ ಸಂಬಂಧ ಮತ್ತೆ ಸರಿ ಮಾಡಿಕೊಳ್ಳಿಕ್ಕೆ ಕೂಡ ಆಸಕ್ತಿ ಇಲ್ಲ ಅಂತ ಹೇಳಿದ್ದಾರೆ ಟ್ರಂಪ್. ಹೀಗಾಗಿ ಇಬ್ಬರ ಜಗಳ ಜಾಸ್ತಿ ಆಗ್ತಾ ಇರುವಂಥದ್ದು ಒಂದು ರೀತಿಯಲ್ಲಿ ದೊಡ್ಡ ಸಂಚಲನಕ್ಕೆ ಕಾರಣ ಆಗಿದೆ ಅಂತಾನೆ ಹೇಳಬಹುದು. ಇನ್ನೊಂದು ವಿಷಯ ಅಂತಂದ್ರೆ ಅಮೆರಿಕದಲ್ಲಿ ಉಗ್ರ ಹೋರಾಟ ಶುರುವಾಗಿದೆ. ಕಂಡ ಕಂಡ ಕಾರುಗಳಿಗೆ ಬೆಂಕಿ ಹಚ್ಚಲಾಗಿದ್ದು ಇದೀಗ ಅಮೆರಿಕದಲ್ಲಿ ಹೈ ಅಲರ್ಟ್ ಘೋಷಣೆ ಮಾಡಲಾಗಿದೆ. ಹೌದು, ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರ ಕಠಿಣ ವಲಸೆ ನೀತಿ ಅವರಿಗೆ ಇದೀಗ ಮುಳುವಾಗಿ ಪರಿಣಮಿಸಿದೆ. ವಲಸೆ ನೀತಿಯನ್ನು ವಿರೋಧಿಸಿ ಅಮೆರಿಕದ ಹಲವು ಭಾಗಗಳಲ್ಲಿ ಉಗ್ರ ಪ್ರತಿಭಟನೆಗಳು ನಡೆದಿದ್ದು, ಪ್ರತಿಭಟನಾಕಾರರು ಕಾರುಗಳಿಗೆ ಬೆಂಕಿ ಹಚ್ಚುವ ಮೂಲಕ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನು ಡೊನಾಲ್ಡ್ ಟ್ರಂಪ್ ಅವರು ಅಮೆರಿಕ ಅಧ್ಯಕ್ಷರಾಗಿ ಎರಡನೇ ಬಾರಿ ಆಯ್ಕೆಯಾದ ಮೇಲೆ ಅಮೆರಿಕ ಮೊದಲು ಅನ್ನುವಂತಹ ನೀತಿಯನ್ನು ಜಾರಿ ಮಾಡ್ತಾ ಇದ್ದಾರೆ. ಈ ಆಡಳಿತದ ಭಾಗವಾಗಿ ಅಮೆರಿಕದಲ್ಲಿ ಅಕ್ರಮವಾಗಿ ವಲಸೆ ಬಂದಿರುವವರನ್ನ ಅಮೆರಿಕದಿಂದ ಓಡಿಸೋದು ಅಥವಾ ಅವರ ದೇಶಕ್ಕೆ ವಾಪಸ್ ಕಳುಹಿಸೋದು ಮೊದಲ ಭಾಗವಾಗಿದೆ.
I'm very disappointed because Elon knew the inner workings of this bill better than almost anybody sitting here, better than you people. He knew everything about it. He had no problem with it. All of a sudden he had a problem. And he only developed the problem when he found out that we're going to have to cut the EV mandate, because that's billions and billions of dollars. And it really is unfair. We want to have cars of all types. Electric, we want to have electric, but we want to have a gasoline, combustion. We want to have different. We want to have hybrids. We want to have all, we want to be able to sell everything. And when that was cut, and Congress wanted to cut it, he became a little bit different, and I can understand that. But he knew every aspect of this bill. He knew it better than almost anybody.
ಸ್ನೇಹಿತರೆ, ಗ್ರೆಟಾ ಥನ್ಬರ್ಗ್ ಸೇರಿದಂತೆ ಕೆಲವು ಸಾಮಾಜಿಕ ಕಾರ್ಯಕರ್ತರು ಗಾಜಾಗೆ ಬೇಕಾಗಿದ್ದಂತಹ ಕೆಲವೊಂದು ಮೂಲಭೂತ ನೆರವಿಗೆ ಅಂತ ಹೇಳಿದ್ರೆ ಆಹಾರ ಸಾಮಗ್ರಿಗಳಾಗಿರಬಹುದು, ಬೇರೆ ಬೇರೆ ವಸ್ತುಗಳನ್ನು ತೆಗೆದುಕೊಂಡು ಒಂದು ಬೋಟ್ನಲ್ಲಿ ಅದನ್ನು ಹಾಕೊಂಡು ಗಾಜಾಗೆ ಹೋಗ್ತಾ ಇದ್ರು. ಆದರೆ ಇದೀಗ ಈ ನೌಕೆಯನ್ನು ಇಸ್ರೇಲ್ ಪಡೆಗಳು ತಡೆದಿದೆ. ಹೌದು, ಈ ನೌಕೆಯನ್ನು ಇಸ್ರೇಲ್ ಕಡೆಗೆ ಇದೀಗ ಟರ್ನ್ ಮಾಡಿದೆ ಅಂತ ಹೇಳಿ ತಿಳಿದು ಬಂದಿದೆ. ಯುದ್ಧ ಪೀಡಿತ ಗಾಜಾಗೆ ಮಾನವೀಯ ನೆರವು ಸಾಮಗ್ರಿಗಳ ಜೊತೆಗೆ ಈ Greta Thunberg, French European Parliament ಸದಸ್ಯೆ ರೀಮಾ ಹಸನ್ ಸೇರಿದಂತೆ 12 ಮಂದಿ ಸಾಮಾಜಿಕ ಕಾರ್ಯಕರ್ತರು ಹೋಗ್ತಾ ಇದ್ರು. ಗಾಜಾ ಪಟ್ಟಿಗೆ ಮಾನವೀಯ ನೆರವು ಸಾಗಿಸುವಂತಹ ನೌಕೆ ಮಾಲ್ದೀನ್ ಜೂನ್ 6ರಂದು ಸಿಸಿಲಿಯಾದಿಂದ ಪ್ರಯಾಣವನ್ನ ಬೆಳೆಸಿತ್ತು. ಇನ್ನು ಸೋಮವಾರ ತಡರಾತ್ರಿ ಗಾಜಾ ಪಟ್ಟಿಯನ್ನ ತಲುಪುವಂತಹ ಗುರಿಯನ್ನ ಹೊಂದಿತ್ತು, ಅಂದ್ರೆ ಇವತ್ತು ಲೇಟ್ ನೈಟ್. ಆದರೆ ಏನಾಗಿದೆ ಅಂತಂದ್ರೆ, ಇಸ್ರೇಲ್ ಆರ್ಮಿ ಇವತ್ತು ಬೆಳಗ್ಗೆ 2 ಗಂಟೆ ಸುಮಾರಿಗೆ ಮಾನವೀಯ ನೆರವು ಸಾಗಾಟದ ನೌಕೆಯಲ್ಲಿದ್ದಂತಹ ಎಲ್ಲರನ್ನ ಕೂಡ ಅರೆಸ್ಟ್ ಮಾಡಿದೆ ಅಂತ ಹೇಳಿ ತಿಳಿದು ಬಂದಿದೆ. ಈ ಕುರಿತು ಇಸ್ರೇಲ್ ವಿದೇಶಾಂಗ ಸಚಿವಾಲಯ ಎಕ್ಸ್ನಲ್ಲಿ ಪೋಸ್ಟ್ ಮಾಡಿದ್ದು, ಇಸ್ರೇಲ್ ಪಡೆಗಳು ನೌಕೆಯನ್ನು ನಿಯಂತ್ರಣಕ್ಕೆ ತೆಗೆದುಕೊಂಡು ಲೈಫ್ ಜಾಕೆಟ್ಗಳನ್ನು ಧರಿಸಿದಂತಹ ಸಾಮಾಜಿಕ ಕಾರ್ಯಕರ್ತರಿಗೆ ಊಟ ತಿಂಡಿಗಳನ್ನು ಕೊಡ್ತಾ ಇರುವಂತಹ ವಿಡಿಯೋವೊಂದನ್ನು ಪೋಸ್ಟ್ ಮಾಡಿದೆ. ಇದು ಪ್ರಚಾರದ ಭಾಗ ಅಂತ ಹೇಳಿ ಹೇಳಿದಂತಹ ಇಸ್ರೇಲ್ ಸೇನೆ, ಹಡಗಿನಲ್ಲಿರುವಂತಹ ನೆರವು ಸಾಮಗ್ರಿಗಳು ಒಂದೇ ಟ್ರಕ್ ಲೋಡ್ಗಿಂತ ಕಡಿಮೆ ಇದೆ, ಅದರಲ್ಲಿ ಹೆಚ್ಚಿನದನ್ನ ಕಾರ್ಯಕರ್ತರು ಸೇವಿಸಿದ್ದಾರೆ ಅಂತ ಹೇಳಿ ಹೇಳ್ಕೊಂಡಿದ್ದಾರೆ. ಅಂದ್ರೆ ಇದು ಸುಮ್ಮನೆ ಅವರು ಒಂದು ಪಬ್ಲಿಸಿಟಿಗೋಸ್ಕರ ಈ ರೀತಿ ಒಂದು ಮಾಡಿದ್ರು, ಆದ್ರೆ ಅದರಲ್ಲಿ ಇದ್ದಂತಹ ಸಾಮಗ್ರಿಗಳು ತುಂಬ ಕಮ್ಮಿ ಇತ್ತು, ಹಾಗೆ ಹೆಚ್ಚಿನದನ್ನ ಅವರೇ ತಿಂದು ಮುಗಿಸಿದ್ರು ಅಂತ ಹೇಳಿ ಇಸ್ರೇಲ್ ಆರ್ಮಿ ಹೇಳ್ತಾ ಇರುವಂಥದ್ದು.
Narendra Modi ಯವರು ಜಿ ಶೃಂಗಸಭೆಗೆ ಹೋಗುವಂತಹ ಸಂದರ್ಭದಲ್ಲಿ ಖಲಿಸ್ತಾನಿ ಉಗ್ರರು ಅವರ ಮೇಲೆ ದಾಳಿ ಮಾಡುವಂತಹ ಪ್ಲಾನ್ ಮಾಡಿದ್ದಾರೆ ಅನ್ನುವಂತಹ ಒಂದು ಶಾಕಿಂಗ್ ಮಾಹಿತಿ ಇದೀಗ ಹೊರಬರ್ತಾ ಇದೆ. ಯಾರು ಈ ಮಾಹಿತಿಯನ್ನು ಕೊಟ್ಟಿರುವಂಥದ್ದು ಏನು ನೋಡೋಣ ಬನ್ನಿ ಸ್ನೇಹಿತರೆ. G7 ಶೃಂಗಸಭೆ ಹಾಗೆ ಪ್ರಧಾನಿ ನರೇಂದ್ರ ಮೋದಿಗೆ ಆಹ್ವಾನ ಕೆನಡಾದಲ್ಲಿ ಒಂದು ರೀತಿಯಲ್ಲಿ ದೊಡ್ಡ ಕೋಲಾಹಲವನ್ನು ಸೃಷ್ಟಿಸ್ಬಿಟ್ಟಿದೆ. ಮೋದಿಗೆ ಯಾಕೆ ಇನ್ವೈಟ್ ಮಾಡಿದೀರಾ, ಅವರನ್ನು ಕರೆಯುವಂತಹ ಅವಶ್ಯಕತೆ ಏನಿತ್ತು ಅಂತ ಹೇಳಿ ಖಲಿಸ್ತಾನಿ ಉಗ್ರ ಸಂಘಟನಾ ಸದಸ್ಯರು ಸೇರಿದಂತೆ ಕೆಲವರು ಕೆನಡಾ ಪ್ರಧಾನಿಯನ್ನ ಪ್ರಶ್ನಿಸ್ತಾ ಇದ್ದಾರೆ. ಇದರ ನಡುವೆ ಕೆನಡಾ ತನಿಖಾ ಪತ್ರಕರ್ತ ಮೋಚಾ ಬೇಜಿಗಾರ್ ಸ್ಫೋಟಕ ಮಾಹಿತಿಯೊಂದನ್ನು ಇದೀಗ ಹೊರಬಿಟ್ಟಿದ್ದಾರೆ. ಖಲಿಸ್ತಾನಿ ಹೋರಾಟ, ಖಲಿಸ್ತಾನಿ ನಡೆಯ ಕುರಿತು ಇವರು ಯಾವಾಗಲೂ ಕೂಡ ರಿಪೋರ್ಟ್ ಮಾಡ್ತಾ ಇದ್ರು. ಆದರೆ ಇದೀಗ ಪತ್ರಕರ್ತ ಮೋಚಾ ಬೆರ್ಜಿಗಾನ್ ಮೇಲೆಯೇ ಖಲಿಸ್ತಾನಿಗಳು ಅಟ್ಯಾಕ್ ಮಾಡಿದ್ದಾರೆ. ಇದರ ಬೆನ್ನಲ್ಲೇ ಖಲಿಸ್ತಾನಿಗಳ ಮತ್ತೊಂದು ಡೆಡ್ಲಿ ಪ್ಲಾನ್ ಕುರಿತು ಈ ಮೋಚಾ ಬಹಿರಂಗಪಡಿಸಿದ್ದಾನೆ. ಏನು ಅಂತ ಅಂದ್ರೆ, G7 ಶೃಂಗಸಭೆಗೆ ಬರ್ತಾ ಇರುವ ಮೋದಿಯನ್ನ ಹತ್ಯೆ ಮಾಡಬೇಕು ಅಂತ ಹೇಳಿ ಖಲಿಸ್ತಾನಿಗಳು ಘೋಷಣೆಯನ್ನ ಕೂಗ್ತಾ ಇರೋದಾಗಿ ಹೇಳಿದ್ದಾನೆ. ಇನ್ನು ಖಲಿಸ್ತಾನಿ ಪ್ರತಿಭಟನೆಗಳನ್ನ ದಾಖಲಿಸುವಂತಹ ಕೆನಡಾದ ತನಿಖಾ ಪತ್ರಕರ್ತ ಈ ಮೋಚಾ ಬೆರ್ಜಿಗಾನ್ ಇನ್ನು ಭಾರತ ಸರ್ಕಾರದ ವಿರುದ್ಧ ಬೆದರಿಕೆ ಹಾಕ್ತಾ ಇರುವಂತಹ ಖಲಿಸ್ತಾನಿ ಉಗ್ರಗಾಮಿಗಳ ಬಗ್ಗೆ ಆತಂಕವನ್ನ ಈತ ವ್ಯಕ್ತಪಡಿಸಿದ್ದಾನೆ. ಇನ್ನು ಪ್ರಧಾನಿ ಮೋದಿಯವರನ್ನ G7 ಶೃಂಗಸಭೆಗೆ ಆಹ್ವಾನಿಸಿರೋದನ್ನ, ಇನ್ವೈಟ್ ಮಾಡಿರೋದನ್ನ ಈ ಕೂಡಲೇ ರದ್ದುಗೊಳಿಸಬೇಕು ಅಂತ ಹೇಳಿ ಹೊಸ ಪ್ರಧಾನಿ ಮಾರ್ಕ್ ಕಾರ್ನಿ ಮೇಲೆ ಒತ್ತಡವನ್ನ ಹೇರಲಾಗ್ತಾ ಇದೆ ಅಂತ ಹೇಳಿ ಹೇಳಿದ್ದಾರೆ. ಇನ್ನು ಎರಡೂ ದೇಶಗಳ ನಡುವಿನ ಉದ್ವಿಗ್ನತೆಯ ಹೊರತಾಗಿ ಕೂಡ ಕಾರ್ನಿ ಪ್ರಧಾನಿ ಮೋದಿಯವರನ್ನ G7 ಶೃಂಗಸಭೆಗೆ ಇನ್ವೈಟ್ ಮಾಡಿರೋದು ಎರಡೂ ದೇಶಗಳ ಮಧ್ಯೆ ಸಂಬಂಧಗಳು ಸುಧಾರಿಸಬಹುದು ಅಂತ ಹೇಳಿ ಅನ್ನುವಂತಹ ಒಂದು ಅಭಿಪ್ರಾಯದಿಂದ ಅಂತ ಹೇಳಿ ಬೆರ್ಜಿಗಾನ್ ಹೇಳಿರುವಂಥದ್ದು. ಇನ್ನು ಖಲಿಸ್ತಾನಿ ಉಗ್ರಗಾಮಿ ಚಳುವಳಿಯನ್ನ Sikhs for Justice SFJ ಮುನ್ನಡೆಸ್ತಾ ಇದೆ. ಅವರು ಪ್ರತಿಭಟನೆಗಳನ್ನು ಆಯೋಜಿಸ್ತಾ ಇದ್ದಾರೆ. ಆದರೆ ಕೆನಡಾದಲ್ಲಿ ನೆಲೆಸಿರುವಂತಹ ವಿಶ್ವ ಸಿಖ್ ಸಂಸ್ಥೆಯಂತಹ ದೊಡ್ಡ ರಾಜಕೀಯ ಸಂಘಟನೆಗಳಿವೆ. ಅವರು ಕೆನಡಾದಲ್ಲಿ ರಾಜಕೀಯವಾಗಿ ಬೆಂಬಲವನ್ನು ಕೊಡ್ತಾ ಇದ್ದಾರೆ. ಕೆನಡಾ ಮತ್ತು ಭಾರತದ ನಡುವಿನ ಉದ್ವಿಗ್ನತೆಯಿಂದಾಗಿ ಇದೊಂದು ರೀತಿಯಲ್ಲಿ ರಾಜಕೀಯ ವಿಷಯವಾಗಿ ಮಾರ್ಪಟ್ಟು, ಅಂದರೆ ಕೆನಡಾದ ಒಳಗಡೆ. ಇನ್ನು ಈ ಒಂದು ಖಲಿಸ್ತಾನಿಗಳು ಇಂದಿರಾ ಗಾಂಧಿಯವರ ಹಂತಕರನ್ನ ಹೊಗಳ್ತಾ ಇದ್ದಾರೆ. G7 ಅಲ್ಲಿ ಪಾಲ್ಗೊಳ್ಳುವಂತಹ ಪ್ರಧಾನಿ ಮೋದಿಯವರನ್ನ ಹತ್ಯೆ ಮಾಡೋದಾಗಿ ಹೇಳ್ತಾ ಇದ್ದಾರೆ. ಇನ್ನು ಇಂದಿರಾ ಗಾಂಧಿ ಹತ್ಯೆ ಮಾಡಿದಂತಹ ಹಂತಕರನ್ನ ತಮ್ಮ ಪೂರ್ವಜರು ಅಂತ ಹೇಳಿ ಇವರು ಹೇಳ್ಕೊಳ್ತಾ ಇದ್ದಾರೆ. ಇನ್ನು ನಾವು ಇಂದಿರಾ ಗಾಂಧಿಯವರ ಹಂತಕರ ವಂಶಸ್ಥರು ಅಂತ ಹೇಳ್ತಾರೆ ಹೀಗಂತ ಬೆರ್ಜಿಗಾನ್ ಹೇಳಿದ್ದಾರೆ. ಒಟ್ನಲ್ಲಿ ಇದೀಗ G7ಗೆ ಹೆಚ್ಚಿನ ಭದ್ರತೆಯ ಅಗತ್ಯ ಇರೋದಂತೂ ಸತ್ಯ. ಈಗಾಗಲೇ ಮಿಲಿಟರಿ ಹೆಲಿಕಾಪ್ಟರ್ಗಳಾಗಿರಬಹುದು, ಪೊಲೀಸರಾಗಿರಬಹುದು, ಬೇರೆ ಬೇರೆ ರೀತಿಯಲ್ಲಿ ಎಲ್ಲ ರೀತಿಯ ಭದ್ರತೆಯನ್ನು ನೋಡಿಕೊಳ್ತಾ ಇದ್ದಾರೆ. ಆದರೆ Narendra Modi ಅವರಿಗೆ ಈ ರೀತಿ ದಾಳಿಯ ಒಂದು ಭಯ ಇರುವ ಕಾರಣ ಹೆಚ್ಚಿನ ಭದ್ರತೆಯ ಅವಶ್ಯಕತೆ ಇರುವಂಥದ್ದಂತೂ ಸತ್ಯ.
That's the ground. They do the groundwork, basically. But there are bigger political organizations like the World Sikh Organization, which is based in Canada, and they have a troubled history, and they do the political cover in Canada. Their executives are or were MPs in Canada. Their children are MPs or ministers or in critical positions, and they have spread across Canadian institutions. And so they do the political cover. And because of the tensions between Canada and India, it's very highly political subject, but I feel like we are disregarding what's happening on the ground, what these people are saying, how they are exercising their free speech. Well, they are exercising by celebrating the assassins of Indira Gandhi and saying that they are going to ambush and kill India's Prime Minister Modi at the G7. Sorry, not Modi. They add politics at the end. Yes, they're going to ambush and kill India's Prime Minister Modi's politics at G7. And I asked them, how are you going to do that? Are you going to kill his politics the same way you killed Indira Gandhi's politics? Because the assassins, they refer to them as their forefathers. They say, we are the descendants.
So friends, ಇದಾಗಿತ್ತು ಇವತ್ತಿನ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ ಇಂಟರ್ನ್ಯಾಷನಲ್ ನ್ಯೂಸ್ ಅಪ್ಡೇಟ್ಸ್. ಈ ಬಗ್ಗೆ ನಿಮ್ಗೆ ಏನು ಅನಿಸ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.